ನಮಸ್ಕಾರ ಶ್ರೇಯಸ್, ನಮ್ಮ ಗೋಲ್ಡನ್ ಎಪಿಸೋಡ್ಗೆ ಸ್ವಾಗತ.
ನಮಸ್ಕಾರ ಮಿಥುನ್, ನಿಮ್ಮ ಕೇಳುಗರಿಗೂ ನಮಸ್ಕಾರ. ಏನ್ ಗೋಲ್ಡನ್ ಎಪಿಸೋಡ್ ಅಂತೆಲ್ಲ ಕರಿತಾ ಇದೆಯಾ, ಏನ್ ಕತೆ?
ಈಗ ಗೋಲ್ಡನ್ ಎಪಿಸೋಡ್ ಅಂದ್ಕೂಡ್ಲೇನೆ ಏನ್ ಎಪಿಸೋಡ್ ಅಂತ ಗೊತ್ತಾಗಿರುತ್ತೆ. ಇವತ್ತು ಗೋಲ್ಡ್ ಬಗ್ಗೆ ಮಾತಾಡೋಣ. ತುಂಬಾ ಜನ ಕೇಳ್ತಾ ಇದ್ದಾರೆ ಇವಾಗ ಗೋಲ್ಡ್ ಬೈ ಮಾಡ್ಬೋದಾ ಏನು ಅಂತ. ಸೊ ಹಾಗಾಗಿ ಇವತ್ತು ಗೋಲ್ಡ್ ಬಗ್ಗೆ ಮಾತಾಡೋಣ. ಹಿಸ್ಟಾರಿಕಲ್ ಆಗಿ ನೋಡಿದ್ರೆ ಈಗ ಕಳೆದ ಒಂದು 25 ವರ್ಷದಿಂದ ಗೋಲ್ಡ್ ಒಂದು 4,000ದಂಗಿತ್ತು 2000 ಇಷ್ಟು 2000 ಅಲ್ಲಿ. ಅಲ್ಲಿಂದ ಬಂದು ಇವತ್ತು 1 ಲಕ್ಷದವರೆಗೂ ಹಿಟ್ ಆಗಿದೆ. So 25 bagger.
25 bagger.
CAGR ನೋಡಿದ್ರೆ 13+ percentage yearly return ಕೊಟ್ಟಿದೆ.
Correct. ಕರೆಕ್ಟ್.
ಈವನ್ ನಿಫ್ಟಿ ಜೊತೆ ಕಂಪೇರ್ ಮಾಡಿದ್ರೆ ನಿಫ್ಟಿನೂ ಪಾರಲ್ಲಿದೆ, ಸ್ಲೈಟ್ಲಿ ಲೋವರ್ ಸೈಡ್ ಅಲ್ಲೇ ಇದೆ ಅಟ್ this moment ಅಲ್ಲಿ. ಸೊ ಹೀಗಿದ್ದಾಗ ಅದು ಎಸ್ಪೆಷಲಿ ಲಾಸ್ಟ್ 2-3 ಇಯರ್ಸ್ ಅಲ್ಲಂತೂ ಡಬಲ್ ಆಗಿದೆ, 100% return in 2-3 years. ಏನಕ್ಕೆ, ಏನ್ ರೀಸನ್ ಇದಕ್ಕೆ?
So gold always going up. ಯಾವಾಗಲೂ ಹಿಸ್ಟಾರಿಕ್ಲಿ ನಾವು ನೋಡಿದ್ರೆ, ನೀನು ಹೇಳ್ದಂಗೆ ಯಾವಾಗಲೂ ಮೇಲೆ ಹೋಗ್ತಾನೆ ಇರುತ್ತೆ. ಲಾಸ್ಟ್ 2-3 ಇಯರ್ಸಲ್ಲಿ ಏನು ಸ್ಪೆಸಿಫಿಕ್ ಆಗಿ ಚೇಂಜ್ ಆಗಿದೆ ಅಂತ ನೋಡಿದ್ರೆ, ನಾವು ರಷ್ಯಾ ಯುಕ್ರೇನಲ್ಲಿ ವಾರ್ ಬ್ರೇಕ್ಔಟ್ ಆದ್ಮೇಲಿಂದ ಒಂದು ಸ್ಪೆಸಿಫಿಕ್ ಟ್ರಿಗರ್ ಬಂದಿದೆ. ಎಲ್ಲ ದೇಶನೂ ಡಾಲರ್ಸ್ನ ರಿಸರ್ವ್ ಕರೆನ್ಸಿಯಾಗಿ ಇಟ್ಕೊಂಡಿರ್ತಾರೆ. ಇಂಡಿಯಾದು $600 billion of RBI reserves ಇದೆ US ಅಂತ ಹೇಳ್ತಾರಲ್ವಾ, ಹಾಗೆ ಎಲ್ಲ ಕಂಟ್ರಿನೂ ಡಾಲರ್ನ ರಿಸರ್ವ್ ಆಗಿ ಇಟ್ಕೊಂಡಿರ್ತಾರೆ. ಆ ರಿಸರ್ವ್ ಕರೆನ್ಸಿ ಏನಿರುತ್ತೆ ಅದು ಹೋಮ್ ಕಂಟ್ರಿಲೇ ಇರುತ್ತೆ, ಅಂದರೆ US ಅಲ್ಲೇ ಆ ರಿಸರ್ವ್ ಸ್ಟೋರ್ ಆಗಿರುತ್ತೆ.
ಹ್ಮ್ ಹ್ಮ್
ರಷ್ಯಾನು ಹಾಗೆ ಅವ್ರದ್ದು $300 billion of reserve ಇತ್ತು. ವಾರ್ ಬ್ರೇಕ್ಔಟ್ ಆದಮೇಲೆ ಅದನ್ನ ಕನ್ಫಿಸ್ಕೇಟ್ ಮಾಡ್ಕೊಂಡ್ಬಿಟ್ರು US ಅವರು. Since that reserve is in the US, ಅವ್ರು ರಷ್ಯಾದ ಪರ್ಮಿಷನ್ ತಗೊಳ್ದೇನೆ they took it away.
ಹ್ಮ್
ಇದು ಅನ್ಪ್ರೆಸಿಡೆಂಟೆಡ್. ಹಿಸ್ಟಾರಿಕ್ಲಿನೂ ವಾರ್ ಆಗಿದೆ, ಆದರೆ ಯಾವತ್ತೂ ಒಂಥರ ಏನು ರಿಸರ್ವ್ಸ್ ಅಂತ ಏನಿರುತ್ತೆ ಅದನ್ನ ಸೆಂಟ್ರಲ್ ಬ್ಯಾಂಕ್ ರಿಸರ್ವ್ನ ಯಾರೂ ಮುಟ್ಟಿರಲಿಲ್ಲ. ಇದು ಫಸ್ಟ್ ಟೈಮ್ ಅದನ್ನ ಏನೋ ಕನ್ಫಿಸ್ಕೇಟ್ ಮಾಡ್ಕೊಂಡಿದ್ದಾರೆ. EU ಮಾಡ್ಕೊಂಡಿದ್ದಾರೆ, US ಅವರು ಮಾಡಿದ್ದಾರೆ. US is the main party.
ಹ್ಮ್ ಹ್ಮ್
ಅದು ಒಂಥರ ಏನೋ ಎಲ್ಲರಿಗೂ ಕರೆನ್ಸಿ ಮೇಲೆ, US ಮೇಲೆ it has made everybody suspectful.
ಹ್ಮ್
ನಾಳೆ ಚೈನಾನು ಏನಾದ್ರು ತೈವಾನ್ ಮೇಲೆ ಅಟ್ಯಾಕ್ ಮಾಡಿದ್ರೆ, ಚೈನಾದು ರಫ್ಲಿ ಟ್ರಿಲಿಯನ್ ಡಾಲರ್ಸ್ ಆಫ್ ರಿಸರ್ವ್ಸ್ ಇದೆ US ಜೊತೆ, ಅದನ್ನು ಕನ್ಫಿಸ್ಕೇಟ್ ಆಗ್ಬೋದು.
ಹ್ಮ್
ಸೊ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ, ಟ್ರೆಷರಿ ಸೆಲ್ ಮಾಡಿ ಲಾಟ್ ಆಫ್ ಕಂಟ್ರೀಸ್, ಸಿಕ್ಕಾಪಟ್ಟೆ ಕಂಟ್ರೀಸ್, ಟರ್ಕಿ ಇರ್ಬೋದು, ಇಂಡಿಯಾನೇ ಇರ್ಬೋದು, everybody is trying to diversify away from dollar and own more gold.
ಹ್ಮ್ ಹ್ಮ್
ಅದು ಬ್ಯಾಕ್ ಗ್ರೌಂಡಲ್ಲಿ ನಡೀತಾ ಇದೆ. ಅದು ನಂಬರ್ 1 ಟ್ರಿಗರ್ ಅಂತ ನಾವು ಹೇಳ್ಬೋದು. ಇನ್ ಪುಟಿನ್ the statements ನಾನು ಹೇಳ್ತೀನಿ ಆಮೇಲೆ ಪೋಸ್ಟ್ ವಾರ್ ಆದಾಗ ಏನೇನು ಹೇಳಿದ್ದ ಕನ್ಫಿಸ್ಕೇಟ್ ಆದಾಗ.
ಹ್ಮ್ ಹ್ಮ್
Freezing of some of the currency reserves of Bank of Russia marks the end of the reliability of the so-called first-class assets. In fact, the US and EU have defaulted on their obligation to Russia. Now everybody knows that financial reserves can simply be stolen, and many countries in the immediate future may begin to convert their paper and digital assets into real reserves for raw materials like land, food, gold and other real assets, which will only Increase the shortage of these assets in the markets.
hmm hmm
The Putin, this statement from Putin in March 2022.
hmm hmm
So ಅವನೇನು ಹೇಳ್ತಾ ಇದ್ದಾನೆ ಅಂದ್ರೆ, ಯಾರು ಈಗ ನಿಮ್ಗೆ US ನಂಬಕ್ಕಾಗಲ್ಲ. ನಾಳೆ ಇಂಡಿಯಾ ಪಾಕ್ ವಾರ್ ಆಯ್ತು and US didn't like it, ನಮ್ಮ 600 ಬಿಲಿಯನ್ ರಿಸರ್ವ್ಸ್ನ ತಗೊಂಡ್ಬಿಟ್ರೆ ಏನು ಮಾಡೋಕ್ಕಾಗತ್ತೆ? So it's better to diversify from gold ಅಂತ ಒಂದು ಥಿಂಕಿಂಗ್ ಇದೆ. So that has been the last 2 years ಅಲ್ಲಿ that has been the number one driver ಅಂತ ಹೇಳ್ಬೋದು.
Major driver for the gold price.
Correct. ಇನ್ನೊಂದು ಚೈನಾಯಿಂದ ಒಂದು, ಚೈನಾದ ಮೀಡಿಯಾದ ಒಂದು ಸ್ಟೇಟ್ಮೆಂಟ್ ಬಂದಿತ್ತು ಸೇಮ್ ಟೈಮ್ ಮಾರ್ಚ್ 2020ಲಿ.
Hmm hmm
"This adds to the evidence that US is no longer a safe place to store reserves.
Hmm
If the US abuses its position to use sanctions as a geopolitical tool against rivals, it will be a death knell for its financial hegemony.
Hmm hmm
Sanctions on Russia's financial system, such as freezing of its central bank reserves, will probably become a turning point in US global financial hegemony."
Hmm hmm
So Chinese also worried, ನಾಳೆ ಅವ್ರಿಗೂ ತೈವಾನ್ ತಗೋಬೇಕು ಅಂದ್ರೆ, ಫಿಲಿಪೈನಲ್ಲಿ ವಾರ್ ಮಾಡಬೇಕು ಅಂದ್ರೆ ಅವ್ರಿಗೂ Problem ಆಗೇ ಆಗುತ್ತಲ್ವಾ?
Correct.
ಸೊ ಅವರೆಲ್ಲ ಏನ್ ಮಾಡ್ತಾರೆ, ರಿಸರ್ವ್ಸ್ ಸೆಲ್ ಮಾಡಿ they trying to get into gold.
Invest in gold. Hmm hmm
So that has been last 2-3 years ಅಲ್ಲಿ ನಂಬರ್ ಒನ್ ಡ್ರೈವರ್ ಅಂತ. ಇದಲ್ಲದೆ ಬೇರೆನೂ ಫ್ಯಾಕ್ಟರ್ಸ್ ಇದೆ. ಅಂದ್ರೆ US debt ತುಂಬಾ ಜಾಸ್ತಿ ಇದೆ, ಅದು ಚಾಲೆಂಜಿಂಗು. ಆಮೇಲೆ ಮಲ್ಟಿಪೋಲಾರ್ ವರ್ಲ್ಡ್ ತುಂಬಾ ಚೇಂಜ್ ಆಗ್ತದೆ, ಮಲ್ಟಿಪೋಲಾರ್ ವರ್ಲ್ಡ್ ಅಲ್ವಾ?
Correct.
So ಆ ತರ ಫ್ಯಾಕ್ಟರ್ಸ್ ತುಂಬಾ ಆಡ್ ಆನ್ ಆಗಿದೆ.
Hmm
But significant mistrust on the dollar, it's what I would say the number one reason for gold rally ಅಂತ ಹೇಳ್ಬೋದು last 2-3 years.
Correct. Major driver being is like geopolitical reason.
Correct.
Correct. So ಇವಾಗ ನಾವು ಸ್ಟಾಕ್ ಮಾರ್ಕೆಟ್ ಬಗ್ಗೆ, ನಿಫ್ಟಿ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಕನ್ಸಿಡರಿಂಗ್ ಅದನ್ನ ಒಂದು ಇನ್ವೆಸ್ಟ್ಮೆಂಟ್ ಅಸೆಟ್ ಅನ್ಕೊಂಡು, ಅಸೆಟ್ ಕ್ಲಾಸ್ ಅನ್ಕೊಂಡು, ಇವಾಗ ನಾವು ಗೋಲ್ಡ್ ಯಾಕೆ ಒಂದು ಅಸೆಟ್ ಕ್ಲಾಸ್ ಆಗಿ ಕನ್ಸಿಡರ್ ಮಾಡಬೇಕು? ಏನು ಅಡ್ವಾಂಟೇಜ್ ಅದರಿಂದ?
ಅಂದ್ರೆ ಈ ಸ್ಟಾಕ್ಸು, ಬಾಂಡ್ಸ್ ಎಲ್ಲ ಇದ್ದಂಗೆ ಗೋಲ್ಡನ್ನು ನಾವೊಂದು ಅಸೆಟ್ ಕ್ಲಾಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಕೆಲವ್ರಿಗೆ ಇಷ್ಟ ಆಗಲ್ಲ. ಈಗ for example, Warren Buffett doesn't like gold at all. ಯಾವಾಗಲೂ "It's yellow brick, why should I own it? Doesn't produce anything. ಅದನ್ನ ಇಟ್ಕೊಂಡು ಏನು ಮಾಡೋದು ನಾನು? If I own a business, it'll give me dividends. If I own a bond, it'll give me coupon interest.
Correct.
But ಗೋಲ್ಡಲ್ಲಿ ಏನೂ ಇಲ್ಲ." So if some people don't like gold as an asset, but gold ಏನು ಅಂತ ಹೇಳ್ಬೋದು ಅಂದರೆ, ನಾವು ಹಿಸ್ಟ್ರಿ ಇದೆ, at least 3000 years of history. As long as we know, gold has always been currency. ಮೊದಲು British pound was reserve currency, ಇವಾಗ dollar is the reserve currency.
Dollar.
ಮೊದಲು ಬೇರೆ ಬೇರೆ ಬಾರ್ಟರ್ ಸಿಸ್ಟಮ್ ಅಲ್ಲಿ ಬೇರೆ ಬೇರೆ ಥರದ ಎಕ್ಸ್ಚೇಂಜ್ ಮೆಕ್ಯಾನಿಸಮ್ ಇದ್ರು gold has always been there. Gold can never be created. Is a fixed amount of gold in circulation in this system, and gold can never be currency ಏನೋ, it's just printed on paper or digitally created.
ಹೌದು ಹೌದು
But gold ಆ ಥರ ಕ್ರಿಯೇಟ್ ಮಾಡೋಕ್ಕೆ ಆಗಲ್ಲ. ಅದೊಂದು ಹಿಸ್ಟ್ರಿ ಕೊಡುತ್ತೆ ಗೋಲ್ಡ್ಗೆ. ಮತ್ತು ಆ ಸ್ಕೇರ್ಸಿಟಿ ಇರೋದ್ರಿಂದ, you cannot create gold ಅಂತ ಒಂದು ಕಾನ್ಸೆಪ್ಟ್ ಇರೋದ್ರಿಂದ, it always be valuable.
Correct.
That is the assumption of gold. And ಏನು, data speaks for itself ಅಲ್ವಾ? ನಮ್ಮ ಲೈಫ್ ಟೈಮಲ್ಲೇ ಗೋಲ್ಡ್ ಯಾವ ರೀತಿ ಮೇಲೆ ಹೋಗಿದೆ.
ಹೌದು.
2000 ಇಯರ್ಸಿಂದನೂ its value has only appreciated.
Correct.
So ಗೋಲ್ಡಿಗೆ ಒಂದು ಖಂಡಿತ ಒಂದು ಬೆಲೆ ಇದೆ ಅಂತ ನಂಗೆ ಅನ್ಸುತ್ತೆ. ಆ ಥರ ಯೋಚನೆ ಮಾಡಿದ್ರೆ ನಾವು ಅದನ್ನ ಡಿಸ್ಮಿಸ್ ಮಾಡೋಕ್ಕಾಗೋದೇ ಇಲ್ಲ ನಾವು.
ಹೌದು. ಕರೆಕ್ಟ್. ನಾನು ಅದೇ ಲಾಸ್ಟ್ 25 ಇಯರ್ಸ್ ಎಕ್ಸಾಂಪಲ್ ತಗೊಂಡ್ರೆ 2000% ರಿಟರ್ನ್ ಕೊಟ್ಟಿದೆ.
ಕರೆಕ್ಟ್ Correct
It is like, I mean, nothing less. 13% CAGR ಅಂದರೆ it is huge actually.
Correct. ಮೊದಲು dollar was also backed by gold. 1970s ತನಕ ಗೋಲ್ಡ್ Dollar ತೊಗೊಂಡೋಗಿ ಬ್ಯಾಂಕಿಗೆ ಕೊಟ್ಟರೆ he would give you the equivalent gold.
Correct.
ಅದನ್ನ 70s they removed it because they printed too many dollars and they couldn't back it with gold.
ಹೌದು. Correct.
ಅದು ಚೇಂಜ್ ಆದ್ಮೇಲಿಂದ ವರ್ಲ್ಡ್ ಸ್ವಲ್ಪ ಚೇಂಜ್ ಆಗಿದೆ ಅಂತ ಹೇಳ್ಬೋದು. But gold will always go up. Even if you look at S&P 500 returns or American index returns, if you measure it in gold, it's actually not doing anything ಅಲ್ವಾ?
Yes. Correct.
ಸೊ ಹಂಗಾಗಿ ಗೋಲ್ಡ್, I mean, bad ಟೈಮ್ಸಲ್ಲಿ also it's very good. So
Correct. ಅಂದ್ರೆ ಲೆವರೇಜ್ ಮಾಡ್ಕೊಳ್ಳೋಕು ಅಂದ್ರೆ ಹೆಂಗೆ ಅಂದ್ರೆ ಡೈವರ್ಸಿಫಿಕೇಶನ್ ಆಫ್ the ಪೋರ್ಟ್ಫೋಲಿಯೋನು ಮಾಡ್ದಂಗೆ ಆಗುತ್ತೆ. ಇವಾಗ ಒಂದೇ asset class ಅಲ್ಲಿ ಇರೋ ಬದಲು multiple asset class ಅಲ್ಲಿ ಇರೋದ್ರಿಂದ ನಿಮ್ಗೆ ಎನಿ ಡೇಂಜರಸ್ ಸಿಚುಯೇಷನ್, ಈಗ ಮಾರ್ಕೆಟ್ ಕಂಟಿನ್ಯೂಸ್ ಡೌನ್ ಆಗ್ತಿದೆ, ಅದಕ್ಕೆ ಒಂಥರ it act as a hedging ತರ.
correct correct correct
so hedging option ಇರೋದ್ರಿಂದ it will always save our portfolio.
Correct. ನೀನು ಯಾವುದೇ ಪಾಸ್ಟ್ ಕ್ರೈಸಿಸ್ ಸ್ಟಡಿ ಮಾಡಿದ್ರೆ, ನಮ್ಮ 2008 ಫೈನಾನ್ಷಿಯಲ್ ಕ್ರೈಸಿಸ್ ಇರ್ಬೋದು, ಇನ್ನು ಯಾವುದೇ ರೀತಿ ಮೇಜರ್ ಮ್ಯಾಕ್ರೋ ಇವೆಂಟ್ ಇರ್ಬೋದು, gold is always inversely correlated.
Correct.
Market down ಆದಾಗ gold will always has gone up.
ಹೌದು. Correct.
So ಆ ಪಾಯಿಂಟ್ ಆಫ್ ವ್ಯೂ ಇಂದನೂ if you are retiree etcetera, ನಿಮ್ಗೆ it gives you some ಏನು solidity to your portfolio. So make sense ಅಂತ ಅನ್ಸುತ್ತೆ ನನಗೆ.
ಎನಿ ಜಿಯೋ ಪೊಲಿಟಿಕಲ್ ಟೆನ್ಷನ್ ಇದೆ ಅಂತ ಹೇಳಿದಾಗ it always like gold is like, I mean, hedging to the like ಇದು equity ಮಾರ್ಕೆಟಿಗೆ.
Correct. Correct correct. ಈಗ ಏನು ನಾಳೆ INR ಇರುತ್ತೋ ಇಲ್ವೋ, ರುಪಿ ಡಿಪ್ರಿಷಿಯೇಟ್ ಆಗುತ್ತೆ ಅನ್ನೋದು, ಗೋಲ್ಡ್ ಅಂತೂ ಇದ್ದೇ ಇರುತ್ತೆ.
ಹೌದು.
ಸೊ ಆ ಆ್ಯಂಗಲಿಂದ ಮೇಕ್ ಸೆನ್ಸ್ ಅಲ್ವಾ?
ಕರೆಕ್ಟ್. ಸೊ ಇನ್ವೆಸ್ಟರ್ಸ್ಗೆ ಇವಾಗ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ ನಾನು ಎಷ್ಟು ಪರ್ಸೆಂಟ್ ಅಲೋಕೇಟ್ ಮಾಡಬೇಕು, ನನ್ನ ಪೋರ್ಟ್ಫೋಲಿಯೋದು ಎಷ್ಟು ಪರ್ಸೆಂಟ್ ಅಲೋಕೇಟ್ ಮಾಡಬೇಕು ಅನ್ನೋದು ಒಂದು ಯೋಚನೆ ಇರುತ್ತೆ. ಸೊ ನೀವು ಇನ್ವೆಸ್ಟರ್ ಆಗಿರೋದ್ರಿಂದ ನಿಮ್ಮ ಸಜೆಷನ್ ಇರ್ಬೋದು, ಅಥವಾ ಜನರಿಕಲಿ ನ್ಯೂ ಇನ್ವೆಸ್ಟರ್ ಯಾರೇ ಇದ್ರು ಅವ್ರಿಗೂ ಯಾವ ತರ ಸಜೆಷನ್ ಅಂತ ಹೇಳ್ಬೋದು?
ಸೊ ಇಂಡಿವಿಜುವಲಿ ಸ್ವಲ್ಪ ಹೇಳೋದು ಕಷ್ಟನೇ, but some part of portfolio definitely ಸ್ವಲ್ಪ ಅಲೋಕೇಟ್ ಮಾಡಬೇಕು ಅಂತ ನಂಗೆ ಅನ್ಸುತ್ತೆ. ಮತ್ತು ರಿಸ್ಕ್ ಪ್ರೊಫೈಲು ಇದ್ರ ಮೇಲೆಲ್ಲ ಡಿಪೆಂಡ್ ಆಗುತ್ತೆ ಎಷ್ಟು ಅಗ್ರೆಸಿವ್ ಆಗಿರ್ತೀರ. Typically, if you are very young, you should have lower allocation to gold and have more allocation to equities. ಆ ಥರ ಸ್ವಲ್ಪ ಜಾಸ್ತಿ ರಿಸ್ಕ್ ಟೇಕಿಂಗ್ ಗೇರ್ ಆಗಿರಬೇಕು.
ಹ್ಮ್ ಹ್ಮ್
ಬಟ್ ಇನ್ ಜನರಲ್ ನನಗೆ ಅನಿಸುತ್ತೆ ಅಂದರೆ 5 to 10% gold ಇಟ್ಕೊಂಡಿರ್ಬೋದು ಪೋರ್ಟ್ಫೋಲಿಯೋಲಿ. So that market ಎಲ್ಲ ಡೌನ್ ಆದರೆ it will ಏನು stabilise your portfolio little bit.
hmm
So 5ರಿಂದ 10% ಇಟ್ಕೊಬೋದು ಅಂತ ನಂಗೆ ಅನ್ಸುತ್ತೆ. ಅದು ಸಿಪ್ ಥರ ಮಾಡ್ತಾ ಇದ್ರೆ every month you just keep adding, ಆ ಥರನೂ ಮಾಡ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಸೆಕ್ಯುಲರ್ ಟ್ರೆಂಡ್ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, but over time, historically at least is always gone up. So I feel ಒಂದು 5ರಿಂದ 10% could be the right number.
For more risk takers ಅಲ್ಲಿ.
For regular person.
Hmm
If you are really want to be active in gold market, then you can increase 20-25% depending on what your view on is on the other asset class.
hmm hmm
ಇವಾಗ equity bubble ಅಲ್ಲಿ ಇದೆ ಅಂತ if you take a call, you feel that equity valuation ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಕೊಲ್ಯಾಪ್ಸ್ ಆಗುತ್ತೆ, ರಿಸ್ಕ್ ಇದೆ, and I don't want to be in cash, then you can be in gold.
ಹ್ಮ್ ಹ್ಮ್ Correct. Hmm ಹ್ಮ್ ಹ್ಮ್ hmm Hmm
In any case, if the market goes down, your gold value will likely be go up.
Hmm
ಆಮೇಲೆ ನೀನು ಗೋಲ್ಡ್ ಸೆಲ್ ಮಾಡ್ಬಿಟ್ಟು ಮತ್ತೆ ಎಕ್ವಿಟೀಸ್ ರೀ ಎಂಟರ್ ಆಗ್ಬೋದು. ಸೊ if you actively managing ಆದರೆ ಆ ಅಲೋಕೇಶನ್ ಜಾಸ್ತಿ ತೊಗೊಂಡೋಗ್ಬೋದು, 20-30%ಗೆಲ್ಲ ತೊಗೊಂಡೋಗ್ಬೋದು.
ಹ್ಮ್ ಹ್ಮ್
ಬಟ್ ಆ ಥರ ಆಕ್ಟಿವ್ ಕಾಲ್ಸ್ ತೊಗೊಳಲ್ಲ, ಜಸ್ಟ್ ಪ್ಯಾಸಿವ್ ಇನ್ವೆಸ್ಟರ್ ನಾನು ಅಂತಂದರೆ 5 to 10% is probably the right number.
It's good enough. Hmm. Okay, so next question ಅಂದ್ರೆ ಇವಾಗ ನಾವು ಈಕ್ವಿಟಿಲಿ ಬಬಲ್ ಅದ್ರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಇವಾಗ ಕಳೆದ 2-3 ವರ್ಷದಲ್ಲಿ ಗೋಲ್ಡ್ ಡಬಲ್ ಆಗಿದೆ, ಮ್ಯಾಸಿವ್ ರಿಟರ್ನ್ಸ್ ಕೊಟ್ಟಿದೆ. Is there a bubble in gold?
ಇದು ಹೇಳೋದು ಆಲ್ಮೋಸ್ಟ್ ಇಂಪಾಸಿಬಲ್ ಅಂತ ಅನ್ಸುತ್ತೆ ನಮಗೆ.
Hmm
ಯಾಕಂದರೆ like how do you value gold? Just whatever what people are willing to pay for it. ಅಂದ್ರೆ ಡಿವಿಡೆಂಡ್ ಕೊಡುತ್ತೆ, ಅದರಿಂದ ಕ್ಯಾಶ್ ಫ್ಲೋ ಬರುತ್ತೆ, ಡಿಸ್ಕೌಂಟೆಡ್ ಕ್ಯಾಶ್ ಫ್ಲೋ ವ್ಯಾಲ್ಯೂಯೇಷನ್ ನಮ್ಗೆ ಮಾಡೋಕ್ಕಾಗಲ್ಲ ಗೋಲ್ಡಲ್ಲಿ.
hmm
ಸೊ ಅದು ಬಬಲ್ಲ ಅಲ್ವಾ ಅಂತ ಹೇಳೋದು ಕಷ್ಟ. ಡಿಮ್ಯಾಂಡ್ ಸಪ್ಲೈ ಯಾವ ಥರ ಇದೆ ಅದನ್ನು ನೋಡ್ಕೊಂಡು we can make some guess, but ಅದು ಬಬಲ್ಲು ಅಲ್ವಾ ಅಂತ ಹೇಳೋದು ತುಂಬ ಕಷ್ಟ.
correct. Hmm hmm
ಬಟ್ ನನಗೇನೋ ಬಬಲ್ ಅಂತೇನೋ ಅನ್ಸಲ್ಲ.
hmm
ಇವಾಗಲೂ ತುಂಬ ಡಿಮ್ಯಾಂಡ್ ಇದೆ because people are moving away from dollars. ಆ ಡಿಮ್ಯಾಂಡ್ ಇದ್ದೇ ಇದೆ. ಆಮೇಲೆ ಅನ್ಸರ್ಟನಿಟಿ ಒಂದು ಜಾಸ್ತಿ ಆಗಿದೆ ಇವಾಗ ವರ್ಲ್ಡಲ್ಲಿ ಅಲ್ವಾ? ಮೊದಲಿನ ಥರ ಯೂನಿಪೋಲಾರ್ ವರ್ಲ್ಡಲ್ಲಿ ಇಲ್ಲ ನಾವು ಇವಾಗ, ಮಲ್ಟಿಪಲ್ ವಾರ್ಸ್ ಎಲ್ಲ ನಡೀತಾ ಇದೆ. ಹಾಗಾಗಿ ಇವತ್ತಿಗೂ ಡಿಮಾಂಡ್ ಇದೆ. ಇವಾಗ ಚೈನಾದವರು recently they open up their insurance companies to buy gold.
hmm hmm
ಮೊದಲು ರೆಗ್ಯುಲೇಷನ್ ಯಾವ ಥರ ಇತ್ತು ಅಂದರೆ, insurance companies in China cannot own any gold.
hmm
ಇವಾಗ ಅದನ್ನು ಓಪನ್ ಅಪ್ ಮಾಡಿದ್ದಾರೆ. That will only bring in some $50 billion of incremental flow into gold markets.
hmm hmm
So ಈ ಥರ ಎಲ್ಲ ಯೋಚನೆ ಮಾಡಿದ್ರೆ ಇನ್ನೂ ಡಿಮಾಂಡ್ ಇದೆ. There is secular demand for gold.
hmm
If you look at major central banks, India ಇರ್ಬೋದು, ಚೈನಾ ಇರ್ಬೋದು, ನಮ್ಮದು gold as a percentage of reserve currency still very small, single digits in most cases.
hmm
So we can increase it a lot. ನನಗೇನೋ it is too late ಅಂತ ಏನು ಅನ್ಸಲ್ಲ. ಶಾರ್ಟ್ ಟೈಮ್ ಕರೆಕ್ಷನ್ಸ್ ಆಗ್ಬೋದು, but if I were to wake up 10 years from now, ನನಗೆ ಇನ್ನೂ gold will be definitely higher ಅಂತ ಅನ್ಸುತ್ತೆ ನನಗೆ.
hmm hmm hmm
ಇನ್ನೂ ಡಿಮಾಂಡ್ ಇದೆ for gold.
As an investor ಇವಾಗ ನೀವು ಬೈ ಮಾಡ್ತೀರಾ ಅಂದ್ರೆ ಎಲ್ಲರೂ ಕೇಳೋದು ಇದೇ ಕ್ವಶನ್.
Correct.
ಇವಾಗ 1 ಲಕ್ಷ ಹೋಗಿದೆ, 10 gram of 24 carat gold 1 lakh reach ಆಗಿದೆ. ನಾನು ಇವಾಗ ಬೈ ಮಾಡ್ಬೋದಾ ಅಂದ್ರೆ ಇವಾಗ ಇಲ್ಲ ವೆಯ್ಟ್ ಮಾಡ್ಬೇಕಾ?
ಸಿಕ್ತಾರ ಮಾಡು.
ಇವಾಗ ಕೆಲವರೆಲ್ಲ ತುಂಬಾ ಏನು ಅಂದ್ರೆ ಗೋಲ್ಡ್ ಅದು ಸ್ಕೀಮ್ಗಳೆಲ್ಲ ತಗೊಂಡಿರ್ತಾರೆ, ಜ್ಯುವೆಲರಿ ಕಂಪ್ನಿ ಆ ಸ್ಕೀಮ್ ಎಲ್ಲ ಕೊಡ್ತಾ ಇರುತ್ತೆ. ಸೊ ಅವ್ರುಗಳು ಹೆಂಗೆ ಅಂದ್ರೆ ಇವಾಗ ಈ ಪ್ರೈಸಲ್ಲಿ ನಾನು ತಗೊಬೇಕಾ ಅಥವಾ ತಗೊಂಬಾರ್ದಾ ಅನ್ನೋ ಡೈಲಮಲ್ಲಿ ಇರ್ತಾರೆ.
ಕರೆಕ್ಟ್ ಕರೆಕ್ಟ್ ತಿಂಗಳಿಗೆ 1 ಗ್ರಾಮ್ ಹಾಕಿ ಅನ್ನೋ ಥರ.
ಅಂದ್ರೆ ಮೇ ಬಿ ಅವರು ಲೋವರ್ ವ್ಯಾಲ್ಯೂ ಶುರು ಮಾಡಿರ್ತಾರೆ ಆಡ್ ಮಾಡೋದಕ್ಕೆ, ಇವಾಗ ಸಖತ್ ಸಡನ್ ಆಗಿ ಇನ್ಕ್ರೀಸ್ ಆಗಿದೆ, ಇವಾಗ ನಾನು ಆಡ್ ಮಾಡ್ಬೇಕಾ ಬೇಡವಾ ಅನ್ನೋ ಡೈಲಮಲ್ಲಿ ಇರ್ತಾರೆ. ಸೊ ಏನ್ ಹೇಳ್ಬೋದು ಅವ್ರಿಗೆ, ತಗೋಬಹುದಾ ಇವಾಗ?
So regular ಆಗಿ ಏನೇನು ಸಿಪ್ ತರ ಏನ್ ತಗೊಂತಾ ಇರ್ತಾರೆ, ಅದನ್ನೆಲ್ಲ ಕಂಟಿನ್ಯೂ ಮಾಡ್ಬೇಕು ಅಂತ ನಂಗೆ ಅನ್ಸುತ್ತೆ.
ಹ್ಮ್ ಹ್ಮ್
ಬಲ್ಕ್ ಇವಾಗ ಪರ್ಚೇಸ್ ಮಾಡ್ಬೇಕಾ, ಇನ್ನೊಂದು 10% ಪುಲ್ ಬ್ಯಾಕ್ ಆಗ್ಬೋದಾ? Too hard to say.
Correct.
Too hard to say, but as a regular steady investor ನಾನಾದ್ರೆ ಕಂಟಿನ್ಯೂ ಮಾಡ್ತಾ ಇದ್ದೆ. Whatever SIP I am doing, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದನ್ನೇನು ನಿಲ್ಲಿಸ್ತಾ ಇರಲಿಲ್ಲ. I don't think it's like an unsustainable bubble ಅಂತ ಏನು ನನ್ಗೆ ಅನ್ಸಲ್ಲ.
ಹ್ಮ್ ಹ್ಮ್
ಸೊ ಸ್ವಲ್ಪ ಪುಲ್ ಬ್ಯಾಕ್ ಆದ್ರೆ people will buy again. So I would personally continue my SIP or invest.
Correct. But I see, like, I mean, there is slight peak ಇದೆ ಅಂತ ಅನ್ಸತ್ತೆ. ಮೇ ಬಿ ಕರೆಕ್ಷನ್ ಆಗ್ ಇಲ್ಲಿಂದನೇ ಕರೆಕ್ಷನ್ ಆಗುತ್ತೆ ಅಂತ ಹೇಳೋದು ಕಷ್ಟ ಇದೆ. ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು ಪ್ರೈಸ್, ಬಟ್ ಕರೆಕ್ಷನ್ ಆಗಬಹುದು, ಆಗತ್ತೆ ಅಂತ what I feel.
ತುಂಬಾ Short term ಅಲ್ಲಿ ತುಂಬಾ ರ್ಯಾಲಿ ಆಗಿದೆ. ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಂದು 20% ಕರೆಕ್ಟ್ ಆಗ್ಬೋದು.
ಆಗ್ಬೋದು, 10 to 20% correction ಆಗ್ಬೋದು.
ಕರೆಕ್ಟ್ ಕರೆಕ್ಟ್
ಇಲ್ಲ ಅಂದ್ರೆ time correction always, like price correction ಆಗ್ಲಿಲ್ಲ ಅಂದ್ರೆ ಟೈಮ್ ಕರೆಕ್ಷನ್.
ಕರೆಕ್ಟ್ ಕರೆಕ್ಟ್
ನಿಮ್ಗೆ next 1 or 2 years ಫ್ಲಾಟ್ ಇರುತ್ತೆ.
flat ಇರ್ಬೋದು. Correct correct long term.
so In the long term run, always it is like, I mean, up ಆಗೇ ಆಗುತ್ತೆ ನೀವು ಹೇಳ್ದಂಗೆ.
Correct.
So one ಅದೇ ನಿಮ್ದು ಹಾರಿಜಾನ್ ಲಾಂಗ್ ಟರ್ಮ್ ಇದ್ದಾಗ I think you can buy. ಇವಾಗ್ಲೂ ಕೂಡ ಬೈ ಮಾಡ್ಬೋದು, but you can wait also.
Correct correct ಬಲ್ಕ್ ಬೈ ಮಾಡೋರೆಲ್ಲ
Bulk buy ಇದೆ ಅನ್ನೋ ತರ ಇದ್ರೆ ಸ್ವಲ್ಪ ಹೋಲ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. Maybe there would be slight correction, ಅಥವಾ ಮೇ ಬಿ ಅದನ್ನ ಬೇರೆ ಅಸೆಟ್ ಕ್ಲಾಸ್ ಅಲ್ಲಿ ಹಾಕೊಂಡು ಅಲ್ಲಿ ರಿಟರ್ನ್ ತಗೊಂಡು then ಇಲ್ಲಿ ಇನ್ವೆಸ್ಟ್ ಮಾಡ್ಬೋದು, because ಅಷ್ಟೊಂದೇನ್ ಮೇಜರ್ ಮಿಸ್ ಔಟ್ ಆಗಲ್ಲ ಗೋಲ್ಡ್ ಅಲ್ಲಿ ಇವಾಗ ಇನ್ವೆಸ್ಟ್ ಮಾಡ್ಲಿಲ್ಲ ಈ ಪಾಯಿಂಟ್ ಆಫ್ ಟೈಮ್ ಅಲ್ಲಿ, at least for next 6 months that won't happen ಅನ್ನೋ ತರ ಅನ್ಸುತ್ತೆ.
ಸರಿ, ಹೆಂಗೆ ಬೈ ಮಾಡೋದು ಗೋಲ್ಡ್? ETF, ಹೆಂಗೆ, ಫಿಸಿಕಲ್ ಗೋಲ್ಡಾ, ಏನ್ ಮಾಡೋದು?
ಈಗ ಅಗೈನ್ ಡಿಪೆಂಡ್ಸ್. It is ಕೆಲವ್ರು ಹೆಂಗೆ ಅಂದ್ರೆ, ನಾನು ಗೋಲ್ಡ್ ತಗೊಂಡು ಇಟ್ಕೋತೀನಿ, ಈಗ ಲೇಡೀಸ್ ಇರ್ಬೋದು ಅಥವಾ ನಾವು ಮನೆಯವರಿಗೆ ಕೊಡ್ಸೋದು, ಆ ತರ ಇದ್ದಾಗ ಆ ತರನೂ ಇರುತ್ತೆ. ಅಂಡ್ ಇನ್ನೊಂದು ಪಾಯಿಂಟ್ ಬಂದ್ಬಿಟ್ಟು ಕಂಪ್ಲೀಟ್ ಇನ್ವೆಸ್ಟ್ಮೆಂಟ್ ಆಂಗಲ್ ಇಂದ we cannot mix both and we cannot compare. So investment angle ಇಂದ ನೋಡೋದಾದ್ರೆ ನಾನು ಫಿಸಿಕಲ್ ಗೋಲ್ಡ್ ನ ರೆಕಮೆಂಡ್ ಮಾಡಲ್ಲ. ಸೊ ಇವಾಗ ಗೋಲ್ಡ್ ETF ಅಥವಾ ಗೋಲ್ಡ್ ಮ್ಯೂಚುವಲ್ ಫಂಡ್, ಅದರಲ್ಲಿ ಹೋಗೋದು ಬೆಸ್ಟ್ ವೇ ಅಂತ ಅನ್ಸುತ್ತೆ. ಮುಂಚೆ ಆದ್ರೆ SGB ತಗೋಬೋದಿತ್ತು. ಇವಾಗ I think government stop ಮಾಡಿದ್ದಾರೆ, there was some issue ಅಂತೆಲ್ಲ ಅನ್ಕೊಂಡು.
RBI loss.
RBI loss ಆಯ್ತು ಅನ್ಕೊಂಡು, ಸೊ ಅದನ್ನ ಸ್ಟಾಪ್ ಮಾಡಿದ್ದಾರೆ. ಹಂಗಿರೋದ್ರಿಂದ ಗೋಲ್ಡ್ ETFs ಇವಾಗ ಜೆರೋಧಾ ಎಲ್ಲ ಹೋಗ್ಬಿಟ್ರೆ, ಅಂದ್ರೆ ಎನಿ ಪ್ಲಾಟ್ಫಾರ್ಮ್ಗೆ ಹೋಗಿ ನೀವು ETFs ನ ಸರ್ಚ್ ಮಾಡ್ಬೋದು. ನಿಪ್ಪಾನ್ ಅವ್ರದ್ದು ಗೋಲ್ಡ್ ಬೀಸ್ ಅಂತ ಇದೆ. Easy to buy, small amount ಅಲ್ಲೆಲ್ಲ ತಗೋಬಹುದು. ಇವಾಗ ಫೋನ್ ಪೇ, ಗೂಗಲ್ ಪೇ ಅಲ್ಲೆಲ್ಲ ಆಕ್ಚುಲಿ ಬೈ ಗೋಲ್ಡ್ 1 ರೂಪಾಯಿಂದನೂ ಬೈ ಮಾಡ್ಬೋದು.
ಬೈ ಗೋಲ್ಡ್. Option ಇದೆ.
ಬಟ್ ಆ ಸ್ಲೋ ಕ್ವಾಂಟಿಟಿಲಿ ಬೈ ಮಾಡಿದಾಗ ನೀವು ಸ್ಟೋರೇಜ್ ಫೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಪೇ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ನನ್ ಕೇಳಿದ್ರೆ ಗೋಲ್ಡ್ ETFs by ಮಾಡೋದು ಬೆಟರ್ ಅನ್ಸುತ್ತೆ. ಫಿಸಿಕಲ್ ಗೋಲ್ಡ್ನು ಬೈ ಮಾಡ್ಬೋದು, ಬಟ್ ಅದು not exactly investment angle ಇಂದ ಆಗಲ್ಲ. ಗೋಲ್ಡ್ ಬಾರ್ಸ್ ಎಲ್ಲ ಮಾಡ್ಬೋದು.
ಗೋಲ್ಡ್ ಕಾಯಿನ್, ಗೋಲ್ಡ್ ಬಾರ್ ಮಾಡ್ಬೋದು.
ಹೌದು, ಬಟ್ ಜ್ಯುವೆಲರಿ ತಗೊಳ್ಳೋದೆಲ್ಲ ಇನ್ವೆಸ್ಟ್ಮೆಂಟ್ ತರ ಕನ್ಸಿಡರ್ ಮಾಡಕ್ ಆಗಲ್ಲ.
ಕರೆಕ್ಟ್, ಲಿಕ್ವಿಡೇಟ್ ಮಾಡೋದು.
ಲಿಕ್ವಿಡ್ ಮಾಡೋದೇ ಇಲ್ಲ ಅನ್ಸುತ್ತೆ ಲೈಫ್ ಟೈಮ್ ಅಲ್ಲಿ ನಾವು ಯಾವತ್ತೂ.
ಕರೆಕ್ಟ್ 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 ಸೊ ಒಟ್ಟಿನಲ್ಲಿ ಇನ್ವೆಸ್ಟ್ಮೆಂಟ್ ಪರ್ಪಸ್ ETF, Zerodha, Groww ಈ ತರ ಅಲ್ಲಿ ETF ಬರುತ್ತೆ.
Correct.
ETF ತಗೊಂಡು ಅಲ್ಲಿ ಸಿಪ್ ಗಿಪ್ ಎಲ್ಲ ಆಪ್ಷನ್ ಇರುತ್ತಲ್ವಾ ಅಲ್ಲಿ?
ಹೌದು.
ಓಕೆ ಓಕೆ ಇಲ್ವಾ?
ಇಲ್ಲ, SIP option ಇರಲ್ಲ. ETF ಅಲ್ಲಿ SIP option ಇರಲ್ಲ. ನಾವು ಅಂದ್ರೆ ವೆನೆವರ್ ಇವಾಗ ಇವತ್ತು ಡೌನ್ ಆಯ್ತು ಅಂದ್ರೆ ಇವತ್ತು ಹೋಗಿ ಇವತ್ತೇ ಬೈ ಮಾಡ್ಬೋದು. ಆ ತರ ತುಂಬಾ ಈಸಿ ಟು ಬೈ. ಅಂದ್ರೆ ಮತ್ತೆ ನಿಮ್ಗೆ ಮ್ಯೂಚುವಲ್ ಫಂಡ್ಗೆ ಕಂಪೇರ್ ಮಾಡಿದ್ರೆ there is no ಇದು ಚಾರ್ಜಸ್ ಜಾಸ್ತಿ ಇರಲ್ಲ. ಹಂಗಾಗಿ ETF ನ ನಾನು ಸಜೆಸ್ಟ್ ಮಾಡೋದು. ಇದು ಹೆಂಗೆ ಅಂದ್ರೆ ಜಸ್ಟ್ ಲೈಕ್ ಕಾಪಿ ಪೇಸ್ಟಿಂಗ್. ಈಗ ಗೋಲ್ಡ್ ಪ್ರೈಸ್ ಹೆಂಗ್ ಆಗ್ತಾ ಇರುತ್ತೆ, ನಾನು ಅದನ್ನ ಎಷ್ಟು ಫಾಸ್ಟ್ ಆಗಿ ಇಲ್ಲಿ ಕಾಪಿ ಮಾಡ್ತೀನಿ ಅನ್ನೋ ತರ, ಆ ತರ ಈಕ್ವಲೆಂಟ್ ಆಗಿ ಹೋಗುತ್ತೆ ಪ್ರೈಸ್. ಈಗ ಈವನ್ ಇನ್ ನಿಫ್ಟಿ ETF ಅಲ್ಲೂ ಅದೇ ತರಾನೇ. ಅಲ್ಲಿ ಹೆಂಗಿರುತ್ತೆ ಅದನ್ನ ಇಲ್ಲಿ ಕಾಪಿ ಮಾಡ್ಬೇಕು. ಸೊ if you delay ಮಾಡಿದ್ರೆ ಅಲ್ಲಿ ಆ ಪ್ರೈಸ್ ವೇರಿಯೇಷನ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಯಾರು ಅದನ್ನ ಬೆಟರ್ ಆಗಿ ಮಾಡ್ತಿದ್ದಾರೆ ನೋಡ್ಬೇಕು. ಸೊ ನಾನು ಅದಕ್ಕೇನೆ ನನ್ಗೇನೋ ನಿಪಾಂದೆ ನಾನು ಯೂಸ್ ಮಾಡ್ತಾ ಇದ್ದೀನಿ ತುಂಬಾ ಟೈಮಿಂದನು. ಸೊ ಎಲ್ಲರಿಗೂ ನಾನು ಅದೇ ಸಜೆಸ್ಟ್ ಮಾಡ್ತೀನಿ.
ಓಕೆ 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 ಇದೆಲ್ಲ ಸರಿ. ಎಷ್ಟಿದೆ ಚಿನ್ನ ಮನೇಲಿ?
ಮನೆಯಲ್ಲೆಲ್ಲ ಚಿನ್ನ ಇದೆ. ಹೇಳಿದ್ರೆ ಆಮೇಲೆ ಯಾರಾದ್ರೂ ಬಂದು ಹೊಡ್ಕೊಂಡು ಹೋಗ್ಬಿಟ್ರೆ ಕಷ್ಟ.
Okay okay okay
so ಈ ವಿಡಿಯೋದಿಂದ ಏನ್ ಹೇಳೋದು ಅಂದ್ರೆ, ಡೈವರ್ಸಿಫೈ ಪೋರ್ಟ್ಫೋಲಿಯೋ ಡೈವರ್ಸಿಫೈ ಮತ್ತೆ ಹೆಡ್ಜಿಂಗ್ ಮಾಡ್ಕೊಳ್ಳೋದಕ್ಕೆ ಗೋಲ್ಡ್ ಆಸ್ ಎನ್ ಒಂದು ಅಸೆಟ್ ಕ್ಲಾಸ್ನಾಗಿ ಯೂಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್. ನೀವು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಗೋಲ್ಡ್ಗೆ ಎಷ್ಟು ಪರ್ಸೆಂಟ್ ಅಲೋಕೇಟ್ ಮಾಡಿದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಪ್ಲೀಸ್ ಕೀಪ್ ಸಪೋರ್ಟಿಂಗ್, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.